K10 Kannada ಸುದ್ದಿವಾಹಿನಿಗೆ ಸ್ವಾಗತ. ಚಾಮರಾಜನಗರ ತಾಲೂಕಿನ ಕೋಳಿಪಾಳ್ಯ, ಮೂಕನಪಾಳ್ಯ, ಪುಣಜನೂರು ಸೇರಿದಂತೆ 26 ಗ್ರಾಮದ ರೈತರು ಹಾಗೂ ಗ್ರಾಮಸ್ಥರುಗಳು ಹರದನಹಳ್ಳಿ ವಿದ್ಯುತ್ ಸರಬರಾಜು ಉಪವಿಭಾಗ ಕಚೇರಿಗೆ ತೆರಳಿ ದಿನನಿತ್ಯ 7 ಗಂಟೆ ವಿದ್ಯುತ್ ಸರಬರಾಜು ಮಾಡಬೇಕೆಂದು ಒತ್ತಾಯಿಸಿ ಮನವಿ ಪತ್ರ ಸಲ್ಲಿಸಿದರು. ಗ್ರಾಮ ಪಂಚಾಯಿತಿ ಸದಸ್ಯ ಚಂದ್ರಶೇಖರ್ ನೇತೃತ್ವದಲ್ಲಿ ನಿಯೋಗ ತೆರಳಿ ಈ ಭಾಗದ ರೈತರ ಸಮಸ್ಯೆಗಳನ್ನು ಎಳೆ ಎಳೆಯಾಗಿ ಮುಂದಿಟ್ಟರು. ಈ ವೇಳೆ ಮಾತನಾಡಿದ ಅವರು, ದಿನನಿತ್ಯ 7 ತಾಸು ವಿದ್ಯುತ್ ಸರಬರಾಜು ಮಾಡದೇ ಇರುವುದರಿಂದ ರೈತರಿಗೆ ತೊಂದರೆ ಅನುಭವಿಸುವಂತಾಗಿದೆ. ಕತ್ತಲೆಯಲ್ಲಿ ಜಮೀನಿಗೆ ಹೋಗಿ ಬರಲು ಅಸಾಧ್ಯವಾಗುತ್ತಿದೆ. ಪುಣಜನೂರು ಗ್ರಾಮದಲ್ಲಿ 110ರಿಂದ 120 ಬೋರ್ವೆಲ್ಗಳಿದ್ದು ಸಮಯಕ್ಕೆ ಸರಿಯಾಗಿ ವಿದ್ಯುತ್ ಸರಬರಾಜಾಗದೆ ಕಾರಣ ಮತ್ತು ಆಗಾಗ ಲೈನ್ನಲ್ಲಿ ಪದೇ ಪದೇ ಅಡಚಣೆ ಉಂಟಾಗುತ್ತಿರುವ ಹಿನ್ನೆಲೆಯಲ್ಲಿ ರೈತರು ಜಮೀನಿನಲ್ಲಿ ಬೆಳೆ ಬೆಳೆಯಲು ಹಾಗೂ ಕುಡಿಯುವ ನೀರಿನ ತುಂಬಾ ತೊಂದರೆ ಅನುಭವಿಸುತ್ತಿದ್ದಾರೆ. ಹಾಗಾಗಿ ತಕ್ಷಣ ಈ ಸಮಸ್ಯೆಗಳನ್ನು ನಿವಾರಿಸಿಕೊಡಬೇಕು ಎಂದು ಒತ್ತಾಯಿಸಿದ ರೈತರು. ಸಹಾಯಕ ಕಾರ್ಯಪಾಲಕ ಅಭಿಯಂತರರು ದ್ರುಪಾದ ಅವರು ಮಾತನಾಡಿ, ರೈತರು ಮತ್ತೆ ಕಚೇರಿಗೆ ಬಾರದಂತೆ ನಿಷ್ಠೆಯಿಂದ ಕಾರ್ಯ ಪೂರ್ಣಗೊಳಿಸುವೆ ಎಂದು ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ರಂಗನಾಥ್, ಸ್ವಾಮಿನಾಥನ್, ನಂಜುಂಡನಾಯ್ಕ, ಬಸವರಾಜು, ಬಂಗಾರು, ನಟರಾಜು, ರಾಮಲಿಂಗ ನಾಯ್ಕ, ರಮೇಶ್ ನಾಯ್ಕ, ಎಸ್ ಮಹಾದೇವ ನಾಯ್ಕ, ಬಾಲಾಜಿ, ಗಂಗನಾಯಕ, ಶ್ರೀಧರ್ ಸೇರಿದಂತೆ ಇನ್ನಿತರ ರೈತರು ಭಾಗಿಯಾಗಿದ್ದರು.
ಏನೋ ಕೇಸ್ ಸಾಲ ಕಟ್ಟಿ ಮರುಪಾವತಿ ಅಂತ ಅದು ಬೆಳೆಗೆ ತಗೊಂಡಿರೋದು ಸಾಲನ. ಅವರು ಮರುಪಾವತಿ ಹೆಂಗೆ ಕಟ್ಟಿದ್ರು? ಕರೆಂಟು ಕೊಟ್ಟರೆ ನೀರು ಬೆಳೆದ್ರೆ ಬೆಳೆಯಲ್ಲಿ ಸಾಲ ಕಟ್ತಾರೆ ಅವರು. ಆದ್ದರಿಂದ ಆ ರೈತರು ಏನಾದ್ರು ಒಬ್ಬರು ಆತ್ಮಹತ್ಯೆ ಮಾಡಿಕೊಂಡ್ರೆ ಅದು KEB ಅವರು ಹೊಣೆಗಾರಿಕೆ. ಆದ್ದರಿಂದ ಅದನ್ನು ನಿಮಗೆ ಬಿಟ್ಟು ವಿಷಯ. ನಾಳೆಯಿಂದ ಕರೆಂಟ್ ಕೊಟ್ಟು ಅವ್ರನ್ನ ಉಳಿಸೋದು ಬಿಡೋದು ನಿಮ್ಮ ಮೇಲೆ ಇದೆ ಸರ್. ಅದನ್ನು ದಯವಿಟ್ಟು ತಾವುಗಳು ಅದ್ರ ಬಗ್ಗೆ ಸೂಕ್ಷ್ಮ ಕ್ರಮ ತಗೋಬೇಕಂತ ನಾವು ತಗೊಳ್ತೇವೆ. ಎಲ್ಲ ಕೈ ಇಡ್ರಿ ಒಂದೊಂದು.
ಮತ್ತೆ 10 ನಿಮಿಷನೂ ಕರೆಂಟ್ ತೆಗಿಬಾರ್ದು.
ಸರ್, ಇದು ನಮಗೆ ಒಂದು ಅಕ್ನಾಲಜ್ಮೆಂಟ್ ಕೊಟ್ಬಿಡಿ ಸರ್ ಹಂಗೆ.
ಸರ್, ಇವಾಗಿಂದ
ತಮ್ಮೆಲ್ಲರಿಗೂ ಮಾಹಿತಿ ಕೊಟ್ಟು ಅದನ್ನ ಆದಷ್ಟು ಬೇಗ ಕೆಲಸ ಪೂರ್ಣ ಮಾಡಿಸ್ತೇವೆ. ನಿಮ್ಗೆ ಏನಿದೆ IP 7 hours ಕೊಡೋ ಅಂಥದ್ದು ಸರ್ಕಾರದಿಂದ ಏನಿದೆ ಅದ್ರ ಪ್ರಕಾರವಾಗಿ 7 ಅವರ್ಸ್ ಕೊಡೋ ಅಂಥದ್ದು ನಮ್ಮ ಜವಾಬ್ದಾರಿ. ನಮ್ಮ ಜವಾಬ್ದಾರಿನ ನಾವು ಆದಷ್ಟು ಪ್ರಾಮಾಣಿಕವಾಗಿ ನಿಭಾಯಿಸ್ತೀವಿ ಅಂತ ಈ ಮೂಲಕ ಹೇಳ್ತೇವೆ ತಮ್ಮೆಲ್ಲ.
ಒಂದು ಡೇಟ್ ಹೇಳ್ತೀನಿ ಸರ್, ಎಷ್ಟರೊಳಗೆ ಮುಗಿಸ್ಕೊಡ್ತೀವಿ ಅಂತ.
ಈ ನಾವು ಖಂಡಿತವಾಗ್ಲೂ ನಿಮ್ಗೆ ಏನಿದೆ
ಸರಳೆ, ನಾವು ಜೀವನ ಮಾಡಕ್ಕ ಕೇಳ್ತೀವಿ ಅಷ್ಟೇ. ನಾವೇನೋ ಅಲ್ಲಿ ಗದ್ದೆ ತಗೋಬೇಕು ಇಲ್ಲಿ ಗದ್ದೆ ತಗೋಬೇಕು ಏನೋ ಮಾಡೋಕ್ಕಾಗಲ್ಲ ಸರಳೆ. ಏನೋ ಒಂದು ಜೀವನ ಮಾಡ್ತೀವಿ ನಿಮ್ಮಿಂದ. ದಯವಿಟ್ಟು ನೀವು ಇದನ್ನ ಮನಸ್ಸು ತಗೊಳ್ಳಿ ಸರಳೆ.
ಖಂಡಿತವಾಗ್ಲೂ ನಾನು ಹೇಳ್ತಾ ಇದ್ದೀನಲ್ಲ, ನಾನು ವೈಯಕ್ತಿಕವಾಗಿ ಹೇಳ್ತೇನೆ, ಕೆಲಸ ಮಾಡಿಸ್ತೀವಿ, ನಿಮ್ಮ ಸಹಕಾರ ಇರಲಿ, ಮಾಡ್ಕೊಡ್ತೀವಿ.
ಆಯ್ತು, ನೀವು ಮಾಡಿದ್ರಿ ಹೇಳಿದ್ರಿ ಸರಿ, ಆಯ್ತು ಸರ್, ಆಯ್ತು ಆಯ್ತು ಸರ್, ಆಯ್ತು.